ಎಲ್ರಿಗೂ ನಮಸ್ಕಾರ. ರಾಗಿ ಮುದ್ದೆ ನಾಟಿ ಕೋಳಿ ಸಾರು ಮಾಡ್ತಿದ್ದೆ ನಾನು ಇವತ್ತು. ರಾಗಿ ಮುದ್ದೆ ಅಂತ ಹೇಳುವಾಗ ಮನೆಯಲ್ಲಿ ರಾಗಿ ಮುದ್ದೆ ಮಾಡೋದು ಸ್ವಲ್ಪ ಕಷ್ಟ ಅಲ್ಲ, ಅದನ್ನು ತಿರುಗಿಸೋದು ಅದು ಮಾಡೋದು ಇದು ಮಾಡೋದೆಲ್ಲ ಸ್ವಲ್ಪ ಕಷ್ಟ ಅಂತ ಹೇಳ್ತೇವೆ. ಹಾಗೆಂತ ಇಲ್ಲ, ಸುಲಭವಾಗಿ ನಮಗೆ ಮನೆಯಲ್ಲಿ ರಾಗಿ ಮುದ್ದೆ ಮಾಡಲಿಕ್ಕೆ ಆಗ್ತದೆ. ಹಾಗೆ ಇವತ್ತು ನಾಟಿ ಕೋಳಿ ಸಾರು ಕೂಡ ಮಾಡ್ತಿದ್ದೇನೆ. ನಾಟಿ ಕೋಳಿ, ಅದೇ ಉತ್ತರ ಕರ್ನಾಟಕ ಶೈಲಿ ನಾಟಿ ಕೋಳಿ ಸಾರು, ತುಂಬಾ ಸುಲಭ ಎರಡು ಕೂಡ ಮಾಡೋದು. ಓಕೆ, ಹಾಗಾದರೆ ಹೇಗೆ ಮಾಡೋದು ಅಂತ ನೋಡುವ. ಮೊದಲಿಗೆ ನಾವು ನಾಟಿ ಕೋಳಿ ಸಾರು ಮಾಡುವ. ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಹುರಿಲಿಕ್ಕೆ ಉಂಟು. ಅದಕ್ಕೆ ಒಂದು ಪಾತ್ರೆ ತಗೊಂಡಿದ್ದೇನೆ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ತೇನೆ, ಸ್ವಲ್ಪ ಸಾಕು, ಒಂದು 2 ಟೇಬಲ್ ಸ್ಪೂನಷ್ಟು. ಇನ್ನಿದಕ್ಕೆ 1 ಕಪ್ನಷ್ಟು ಕಾಯಿ ಹುಳು ಹಾಕ್ತಾ ಇದ್ದೇನೆ. ಸ್ವಲ್ಪ ಇದನ್ನು ರೋಸ್ಟ್ ಮಾಡುವ. ಇನ್ನು 8 ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೇನೆ ಅದಕ್ಕೆ. ಹಾಗೆ 5 ಗಿಡ್ಡ ಮೆಣಸು, 1.5 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು 2 ಟೀ ಸ್ಪೂನಷ್ಟು ಕರಿಮೆಣಸು, ಒಂದು ತುಂಡು ಚಕ್ಕೆ. ಇದನ್ನೆಲ್ಲ ಸ್ವಲ್ಪ ಹೊತ್ತು ರೋಸ್ಟ್ ಮಾಡುವ. ಇನ್ನಿದಕ್ಕೆ ಒಂದು ದೊಡ್ಡ ನೀರುಳ್ಳಿ ಹಾಕ್ತೇನೆ. ಹಾಗೆ 2 ಟೊಮೆಟೊ. ಇದು ನಾನು ಟೊಮೆಟೊ 2 ಹಾಕ್ತಾ ಇದ್ದೇನೆ, ಯಾಕೆಂದರೆ ನಾವು ಪದಾರ್ಥಕ್ಕೆ ಹುಳಿ ಹಾಕ್ತಾ ಇಲ್ಲ, ಅದಕ್ಕೆ ಸ್ವಲ್ಪ ಹುಳಿ ಆಗಲಿ ಅಂತ. ಇನ್ನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ, ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಹಾಗೆ ಸ್ವಲ್ಪ ಪುದೀನ ಸೊಪ್ಪು. ಇದೊಂದು ಸ್ವಲ್ಪ ಸರಿಯಾಗಿ ಮಿಕ್ಸ್ ಮಾಡುವ. ಇಷ್ಟು ಮಸಾಲವನ್ನು ನಮಗೆ ನೈಸಾಗಿ ರುಬ್ಬಿ ತರಲಿಕ್ಕೆ ಉಂಟು, ಒಂದು ಸ್ವಲ್ಪ ನೀರು ಹಾಕಿ ರುಬ್ಬಲಿಕ್ಕೆ. ತೆಗಿತೇನೆ ಇದನ್ನು. ಮಸಾಲ ರುಬ್ಬಿ ರೆಡಿ ಮಾಡಿ ಎಲ್ಲ ಆಯಿತು. ಇನ್ನು ನಾವು ಸಾರು ಮಾಡುವ. ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ತೇನೆ, ಒಂದು 2 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ. ಇದಕ್ಕೆ ಒಂದು 2 ನೀರುಳ್ಳಿ ಹಾಕ್ತೇನೆ, ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ನೀರುಳ್ಳಿ ಅದೇ ಸ್ವಲ್ಪ ಸಾಫ್ಟ್ ಆಗೋ ತನಕ ಹುರಿಯುವ. ಇನ್ನಿದಕ್ಕೆ ಕೋಳಿ ಹಾಕುವ. ಇಲ್ಲಿ 1 kg ಅಷ್ಟು ನಾಟಿ ಕೋಳಿ ತಗೊಂಡಿದ್ದೇನೆ, ನಾಟಿ ಹುಂಜ ಇದು. ಮೀಡಿಯಮ್ ಕಟ್ ಮಾಡಿದ್ದೇನೆ. ಇದನ್ನೇ ಹಾಕುವ ಇದಕ್ಕೆ. ಸ್ವಲ್ಪ ಅರಶಿನ ಹುಡಿ ಹಾಕ್ತೇನೆ, ಒಂದು 1/4 ಟೀ ಸ್ಪೂನ್ ಅಷ್ಟು. ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾ ಇದ್ದೇನೆ, ಕಲ್ಲುಪ್ಪು ಹಾಕ್ತಾ ಇರೋದು ಇದು. ಸರಿಯಾಗಿ ಮಿಕ್ಸ್ ಮಾಡುವ ಇದನ್ನು. ಇನ್ನಿದಕ್ಕೆ ಒಂದು 1.5 ಟೇಬಲ್ ಸ್ಪೂನ್ ಅಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತೇನೆ. ಮಿಕ್ಸ್ ಮಾಡುವ ಇದನ್ನು. ಇನ್ನು ಸ್ವಲ್ಪ ನೀರು ಹಾಕ್ತೇನೆ ಇದಕ್ಕೆ, ಒಂದು ಕಪ್ನಷ್ಟು. ಈ ನಾಟಿ ಕೋಳಿ ಉಂಟಲ್ಲ, ಬೇಯುವಾಗ ಸ್ವಲ್ಪ ಟೈಮ್ ಜಾಸ್ತಿ ತೆಗಿತಾರೆ. ನಮ್ಮ ಬ್ರಾಯ್ಲರ್ ಚಿಕನ್ ಆದರೆ ಈ ರುಬ್ಬಿದ ಮಸಾಲೆ ಹಾಕುವಾಗ ಅದರಲ್ಲೇ ಬೇಯ್ತದೆ. ಇದಾಗೆ ಅಲ್ಲ, ಇದು ನಮಗೆ ರುಬ್ಬಿದ ಮಸಾಲೆ ಹಾಕೋದಕ್ಕಿಂತ ಮೊದಲು ಸ್ವಲ್ಪ ಹೊತ್ತು ಜಾಸ್ತಿ ಬೇಯಿಸಬೇಕಾಗ್ತದೆ. ಹಾಗೆ ಸ್ವಲ್ಪ ಬೇಯಲಿ ಇದು. ಸ್ವಲ್ಪ ಹೊತ್ತು ಮುಚ್ತೇನೆ ಇದನ್ನು.
ಕುದೀತಾ ಉಂಟು. ಏನು ರುಬ್ಬಿದ ಮಸಾಲೆ ಹಾಕ್ತೇನೆ ಇದಕ್ಕೆ. ಹಾಗೆ ಸ್ವಲ್ಪ ನೀರು ಕೂಡ ಹಾಕ್ತಾ ಇದ್ದೇನೆ. ನಮಗೆ ತೆಳು ಬೇಕಿದು ಸಾರು, ಹೆಚ್ಚು ದಪ್ಪ ಬೇಡ. ಮಿಕ್ಸ್ ಮಾಡುವ ಸರಿಯಾಗಿ. ಇದು ಸರಿಯಾಗಿ ಕುದಿಲಿಕ್ಕೆ ಸ್ಟಾರ್ಟ್ ಆಗಲಿ, ಸ್ವಲ್ಪ ಹೊತ್ತು ಮುಚ್ತೇನೆ ಇದನ್ನು. ಒಂದು 20ರಿಂದ 30 ನಿಮಿಷ ಆಗ್ತಾ ಬಂತು, ನಮ್ಮ ಕೋಳಿ ಬೇಯಲಿಕ್ಕೆ ಆಯಿತು. ಕೋಳಿ ಮಾಂಸ ಎಲುಬು ಬಿಡ್ತಾ ಉಂಟು ನೋಡಿ, ಒಳ್ಳೆ ಪರಿಮಳ ಕೂಡ ಬರ್ತಾ ಉಂಟು. ನಾಟಿ ಕೋಳಿ ಸಾರು ರೆಡಿ ಆಯಿತು. ಇನ್ನು ಬೇಗ ಬೇಗನೆ ನಾವು ರಾಗಿ ಮುದ್ದೆ ಮಾಡುವ. ರಾಗಿ ಮುದ್ದೆ ಮಾಡಲಿಕ್ಕೆ ಒಂದು ಸಣ್ಣ ಪಾತ್ರೆ ತಗೊಂಡಿದ್ದೇನೆ. ಇದಕ್ಕೆ ಒಂದು 4 ಕಪ್ನಷ್ಟು ನೀರು ಹಾಕ್ತಾ ಇದ್ದೇನೆ. ಸ್ವಲ್ಪ ಉಪ್ಪು ಹಾಕ್ತೇನೆ, ಕಲ್ಲುಪ್ಪು ಹಾಕ್ತಾ ಇರೋದು. 2 ಕಪ್ನಷ್ಟು ರಾಗಿ ಹಿಟ್ಟು ಹಾಕ್ತಾ ಇದ್ದೇನೆ. ಈಗಲೇ ಮಿಕ್ಸ್ ಮಾಡೋದಂತ ಬೇಡ, ಇದು ಸ್ವಲ್ಪ ಕುದಿಲಿಕ್ಕೆ ಸ್ಟಾರ್ಟ್ ಆಗಲಿ, ನಂತರ ಮಿಕ್ಸ್ ಮಾಡುವ. ಹಾಗೆ ನನ್ನ ಹತ್ರ ಇದು ಮುದ್ದೆ ಕೋಲೆಂತ ಇಲ್ಲ, ನಾನು ಚಪಾತಿ ಲಟ್ಟಿಸುವ ಕೋಲುಂಟಲ್ಲ ಅದರಲ್ಲೇ ತಿರುಗಿಸ್ತಾ ಇದ್ದೇನೆ. ಮುದ್ದೆ ಕೋಲಿದ್ರೆ ಮುದ್ದೆ ಕೋಲಲ್ಲೇ ತಿರುಗಿಸಿದ್ರೆ ಆಯಿತು. ಇನ್ನಿದನ್ನು ಸರಿಯಾಗಿ ಮಿಕ್ಸ್ ಮಾಡುವ. ಹೀಗೆ ಒಂದು ಸೈಡ್ ಹಿಡಿದು ಸರಿ ತಿರುಗಿಸಬೇಕು. ಇದು ಫುಲ್ ತಿರುಗಿಸೋದು ಬೇಡ, ಸ್ವಲ್ಪ ಇಷ್ಟೇ ತಿರುಗಿಸಿ ಸ್ವಲ್ಪ ಹೊತ್ತು ಇದನ್ನು ಹೀಗೆ ಮುಚ್ತೇನೆ. ಈ ಹಬೆಯಲ್ಲಿ ಸ್ವಲ್ಪ ಹೊತ್ತು ಬೇಯಲಿ. ಹಾಗೆ ಇದು ಬೆಂಕಿ ಉಂಟಲ್ಲ, ತುಂಬ ಕಡಿಮೆ ಇರಬೇಕು. ಲೋ ಫ್ಲೇಮಲ್ಲಿ ನಾವು ಇದನ್ನು ಬೇಯಿಸಬೇಕಾಗ್ತದೆ. ಯಾಕೆಂದರೆ ನಾವು ಆ ಗ್ಯಾಸಲ್ಲಿ ಮಾಡೋದಾದ್ರೆ ನಮಗೆ ಸುಲಭದಲ್ಲಿ ಮಾಡಲಿಕ್ಕೆ ಆಗ್ತದೆ, ಒಲೆಯಲ್ಲಿ ಸ್ವಲ್ಪ ಕಷ್ಟ ಆಗ್ತದೆ ಅಷ್ಟೇ. ಆಯಿತು, ಒಂದು 5 ನಿಮಿಷ ಹೀಗೆ ನಾನು ಮುಚ್ಚಿಡ್ತೇನೆ. ಆಯಿತು, ಒಂದು 5 ನಿಮಿಷ ಆಯಿತು, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂತು. ಇದನ್ನು ಫುಲ್ಲು ಸರಿ ಮಿಕ್ಸ್ ಮಾಡುವ. ಆಯಿತು, ನಮ್ಮದು ರಾಗಿ ಮುದ್ದೆ ರೆಡಿಯಾಗಿದೆ. ಈ ಥರ ಆಗಬೇಕು ನೋಡಿ, ಕೈಗೆಂತ ಅಂಟ್ತಾ ಇಲ್ಲ ಇದು. ಮೊದಲು ನಾನು ಎಲೆಗೆ ಸ್ವಲ್ಪ ತುಪ್ಪ ಹಾಕ್ತೇನೆ, ನಮಗೆ ರೌಂಡ್ ಮಾಡಲಿಕ್ಕೆ ಈಸಿ ಆಗಲಿಕ್ಕೆ. ಮತ್ತು ಈ ಮುದ್ದೆಯ ಮೇಲ್ಗಡೆ ಸಹ ಒಳ್ಳೆ ತುಪ್ಪ ಆಗ್ತದೆ, ಕೋಟಿಂಗ್ ಆಗ್ತದೆ ಒಳ್ಳೆ. ನಾನಿದು ಮೀಡಿಯಂ ಮುದ್ದೆ ಮಾಡ್ತಿದ್ದೆ, ತುಂಬ ದೊಡ್ಡ ಮುದ್ದೆ ಮಾಡ್ತಾ ಇಲ್ಲ. ಹೀಗೆ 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 ಮಾಡಿದರೆ ಆಯಿತು, ರೌಂಡ್ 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 ಆಗ್ತದೆ. ಆಯಿತು, ನಮ್ಮದು ರಾಗಿ ಮುದ್ದೆ ರೆಡಿ ಆಯಿತು. ಇನ್ನು ಟೇಸ್ಟ್ ಮಾಡುವ.
ಬಿಸಿ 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 ನಾಟಿ ಕೋಳಿ ಸಾರು. ಪದಾರ್ಥ ಇನ್ನೂ ಬಿಸಿ ಉಂಟು. ನಾವು ಮಣ್ಣಿನ ಪಾತ್ರೆಯಲ್ಲಿ ಮಾಡಿದಲ್ಲ, ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ ಬಿಸಿ ಹಾಗೇ ಇರ್ತದೆ. ರಾಗಿಯದ್ದೊಂದು ಸಣ್ಣ ತುಂಡು ಈಗ ತೆಗಿತೇನೆ. ಇದನ್ನು ನಮ್ಮ ಪದಾರ್ಥಕ್ಕೆ ಮುಳುಗಿಸಿ, ನಾಟಿ ಕೋಳಿ ಸಾರಿಗೆ ಮುಳುಗಿಸಿ ಸೀದಾ ನುಂಗ್ಲಿಕ್ಕೆ, ಅಗಿಲಿಕ್ಕೆ ಅಂತ ಇಲ್ಲ. ನನಗೆ ಅಷ್ಟು ಗೊತ್ತಾಗಲ್ಲ ಇದು ರಾಗಿ ಮುದ್ದೆ, ಅದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನಂದು. ಆದರೆ ಈ ನಾಟಿ ಕೋಳಿ ಸಾರು ಉಂಟಲ್ಲ, ಫಸ್ಟ್ ಕ್ಲಾಸ್ ಆಗಿದೆ. ಉಪ್ಪು ಖಾರ ಎಲ್ಲ ಫಸ್ಟ್ ಕ್ಲಾಸ್ ಎಲ್ದಿದೆ. ಹಾಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿದ್ದರೆ ವೀಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೇನೆ. ಬಾಯ್.